ಸ್ನೇಹಿತರೆ, ಬಣ್ಣದ ಲೋಕದಲ್ಲಿ ಒಂದಲ್ಲ ಒಂದು ರೀತಿಯಾಗಿ ಸೆಲೆಬ್ರಿಟಿಗಳು ಸುದ್ದಿಯಲ್ಲಿ ಇದ್ದೇ ಇರುತ್ತಾರೆ. ಇದೀಗ ಅದೇ ರೀತಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ರಾಜಾ ರಾಣಿ ಶೋನಲ್ಲಿ ಒಂದಲ್ಲ ಒಂದು ಸ್ಪರ್ಧಿಗಳು ಒಂದಲ್ಲ ಒಂದು ರೀತಿಯಾಗಿ ಸುದ್ದಿಯಲ್ಲಿದ್ದೇ ಇರುತ್ತಾರೆ. ಇದೀಗ ಅದೇ ರೀತಿ ಖ್ಯಾತ ನಟ, ಖ್ಯಾತ ನಟಿ, ಕಾಮಿಡಿ ಕಥೆಯನ್ನು ಹೊತ್ತು ಬಂದಿದ್ದ ಗೋವಿಂದೇಗೌಡ ಹಾಗೂ ಅವರ ಹೆಂಡತಿ ಇಬ್ಬರೂ ಕೂಡ ಇದೀಗ ಸ್ಟೇಜ್ ಮೇಲೆ ಕಣ್ಣೀರು ಹಾಕಿದ್ದಾರೆ ಅಂತ ಹೇಳಲಾಗ್ತಿದೆ. ಜಿಜೆಗೆ ಗೋವಿಂದ್ ಅವರಿಗೆ ಆಘಾತವಾಗಿದ್ದು ಸ್ಟೇಜ್ ಅಲ್ಲಿ ಕುಸಿದು ಬಿದ್ದಿದ್ದಾರೆ ಅಂತ ಹೇಳಲಾಗ್ತಿದೆ. ನಿಜಕ್ಕೂ ಏನಾಯ್ತು, ಯಾಕೆ ಬಿಕ್ಕಿ ಬಿಕ್ಕಿ ಅಳ್ತಿದ್ದಾರೆ, ಯಾಕೆ ಜಿಜೆ ಅವರು ಬಿದ್ದಿದ್ದಾರೆ, ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ ರಾಜಾರಾಣಿ ಶೋನಲ್ಲಿ ಈ ಜೋಡಿ ಇಷ್ಟವಾಗಿದ್ದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ರಾಜಾರಾಣಿ ವೇದಿಕೆ ಮೇಲೆ ಬಿಕ್ಕಿ ಬಿಕ್ಕಿ ಅತ್ತ ಜಿಜೆ ದಿವ್ಯಶ್ರೀ ಕಾರಣ ಕೇಳಿದ್ರೆ ನಿಮಗೂ ಕೂಡ ಕರುಳು ಚುರುಕನ್ನುತ್ತೆ. ಹೌದು, ಮನ ಮಿಡಿಯುವ ಕಥೆಯನ್ನ ಹೊತ್ತು ತಂದ ನಟ ಗೋವಿಂದೇಗೌಡ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ ಈ ವಿಡಿಯೋ. ರಾಜಾರಾಣಿ ಶೋನಲ್ಲಿ ಎಲ್ಲರ ಕಣ್ಣಲ್ಲೂ ನೀರು ತರಿಸಿದ್ದಾರೆ ಈ ರಿಯಲ್ ಸ್ಟೋರಿ. ವೀಕೆಂಡ್ನಲ್ಲಿ ಜಬರ್ದಸ್ತ್ ಮನರಂಜನೆ ಹೊತ್ತು ಬಂದಿರೋ ರಾಜಾರಾಣಿ ಶೋ ವೀಕ್ಷಕರ ಮನಸ್ಸು ಗೆದ್ದಿದೆ. ರಾಜಾರಾಣಿ ಗ್ರ್ಯಾಂಡ್ ಓಪನಿಂಗ್ನಲ್ಲಿ ನಿರೂಪಕಿಯಾಗಿ ನಟಿ ಅನುಪಮ ಗೌಡ, ಜಡ್ಜ್ ಸೀಟ್ನಲ್ಲಿ ನಟಿ ತಾರಮ್ಮ, ನಟಿ ಸೃಜನ್ ಜೊತೆಗೆ ಸ್ಯಾಂಡಲ್ವುಡ್ ಕ್ಯೂಟ್ ಬೆಡಗಿ ಅದಿತಿ ಪ್ರಭುದೇವ್ ಇದ್ದಾರೆ. ಇನ್ನು ಈಗಾಗಲೇ ಪ್ರೋಮೋಗಳ ಮೂಲಕ ವೀಕ್ಷಕರ ಗಮನ ಸೆಳೆದಿರೋ ರಾಜಾರಾಣಿ ಶೋನಲ್ಲಿ ಕರುಳು ಹಿಂಡುವ ಜೀವನ ಗಾಥೆಯನ್ನ ಬೆಳಕಿಗೆ ತರಲಾಗಿದೆ. ವಾರದಿಂದ ವಾರಕ್ಕೆ ಹೊಸ ಹೊಸ ಕಾನ್ಸೆಪ್ಟ್ ಮೂಲಕ ವೇದಿಕೆ ಬರುತ್ತಿದ್ದ ಸ್ಟಾರ್ ಜೋಡಿಯೊಂದು ತನ್ನ ಜೀವನದಲ್ಲಿ ನಡೆದ ಘಟನೆ ಬಗ್ಗೆ ವೇದಿಕೆ ಮೇಲೆ ಬಿಚ್ಚಿಟ್ಟಿದೆ. ಹೌದು, ತಮ್ಮ ಅದ್ಭುತ ಕಾಮಿಡಿ ಮೂಲಕವೇ ಅಭಿಮಾನಿಗಳನ್ನ ಸಂಪಾದಿಸಿದ ಹಾಸ್ಯ ಕಲಾವಿದರಾದ ಕಿರುತೆರೆಯ ಜನಪ್ರಿಯ ಜೋಡಿ ಗೋವಿಂದೇಗೌಡ ಮತ್ತು ದಿವ್ಯಾ ತಮ್ಮ ಜೀವನದಲ್ಲಾದ ವಿಚಾರದ ಬಗ್ಗೆ ಸ್ಕಿಟ್ ಮೂಲಕ ತಿಳಿಸಿದ್ದಾರೆ. ಗೋವಿಂದೇಗೌಡ ಅವರು ತಾಯಿಯನ್ನ ತುಂಬಾ ಪ್ರೀತಿಸುತ್ತಿದ್ದರಂತೆ. ಅವರ ತಾಯಿಗೆ ಆರೋಗ್ಯ ಸರಿ ಇಲ್ಲದಿದ್ದರೂ ಅವರು ಡ್ರಾಮಾ ಅಂತ ಕಾಲ ಕಳೆಯುತ್ತಿದ್ದರಂತೆ. ಆದರೆ ಒಂದು ದಿನ ಆಕಸ್ಮಿಕವಾಗಿ ಅವರ ತಾಯಿಯನ್ನ ಕಳೆದುಕೊಳ್ಳುತ್ತಾರೆ. ಇದೇ ಕಾನ್ಸೆಪ್ಟ್ ಮೂಲಕ ವೇದಿಕೆ ಕಾಲಿಟ್ಟಿದ್ದ ಜೋಡಿ ಜಡ್ಜಸ್ಗೂ ಹಾಗೂ ಸಹ ಕಲಾವಿದರ ಕಣ್ಣಲ್ಲಿ ನೀರು ತರಿಸಿದೆ. ಇದೇ ಸ್ಕಿಟ್ ಮಾಡುತ್ತಿದ್ದಾಗ ಜೀಜೆ ಅವರು ವೇದಿಕೆ ಮೇಲೆ ಅತ್ತಿದ್ದಾರೆ, ಜೊತೆಗೆ ಕುಸಿದು ಬಿದ್ದಿದ್ದಾರೆ, ಅಲ್ಲೇ ಆಘಾತವಾಗಿದೆ ಎನ್ನಲಾಗ್ತಿದೆ. ಜೊತೆಗೆ ಅವರ ಹೆಂಡತಿ ದಿವ್ಯಾಶ್ರೀ ಕೂಡ ಫ್ಯಾಮಿಲಿ ರೌಂಡ್ ಅಂತ ಹೇಳಿದ ಕೂಡಲೇ ತುಂಬಾ ನೋವಾಗುತ್ತೆ, ನನ್ನ ಪತಿ ಏನು ಅನ್ಯಾಯ ಮಾಡಿದ್ರು, ಇವರು ಇಷ್ಟಪಡುವ ವ್ಯಕ್ತಿಗಳು ಅವರ ಜೊತೆಯಲ್ಲಿ ಇಲ್ಲ ಅಂತ ಕಣ್ಣೀರು ಹಾಕಿದ್ದಾರೆ. ಇವರ ಕಣ್ಣೀರಿನ ಕಥೆಯ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.